ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಸಮೇಟಿವ್ ಅಸೆಸ್ಮೆಂಟ್ 1 2024 ಮತ್ತು 25ನೇ ಸಾಲಿನ 40 ಅಂಕದ ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿರುತ್ತೆ ಅದರ ಮಾದರಿಯನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಉತ್ತರಗಳನ್ನು ಸಹಿತ ಕೊಡ್ತಾ ಸಾಗ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ ನೋಡೋಣ. ಪ್ರೀತಿಯ ವಿದ್ಯಾರ್ಥಿಗಳ ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. Choose the appropriate article and fill in the blanks ಅಂತ ಹೇಳಲಾಗಿದೆ. ಮೊದಲನೇದಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಸರಿಯಾದ ಉತ್ತರವಾಗಿದೆ. ಇಲ್ಲಿ choose the appropriate article ಅಂತ ಕೇಳಲಾಗಿದೆ. The sun rises in the east. ಇಲ್ಲಿ ದ ಸನ್ ಅಂತಕ್ಕಂಥದ್ದು ಯೂನಿವರ್ಸಲ್ ಬಾಡಿ ಆಗಿರೋದ್ರಿಂದ ಇಲ್ಲಿ ದ ಆರ್ಟಿಕಲನ್ನು ಉಪಯೋಗ ಮಾಡ್ತಾ ಇದ್ದೇವೆ. Read the given conversation and choose the language function for the underline sentence ಅಂತ ಹೇಳಲಾಗಿದೆ. Would you please give me a pen ಅಂತೇನಿದೆ ಅದು ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರ, ರಿಕ್ವೆಸ್ಟಿಂಗ್ ಅಂತ ಆಗುತ್ತೆ. ಆಮೇಲೆ ಎರಡನೇದು do as directed ಅಂತ ಇದೆ, ನೋಡೋಣ. Combine the word in column A with its collocative word in column B ಅಂತ ಇದೆ. ಟೈಮ್ ಟೇಬಲ್ ಸರಿಯಾಗಿರ್ತಕ್ಕಂಥ ಉತ್ತರವಾಗುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ ನೋಡಿಬಿಟ್ಟು fill in the blanks with appropriate prefix ಅಂತ ಹೇಳಲಾಗಿದೆ. ಇಲ್ಲಿ ಪ್ರಿಫಿಕ್ಸ್ನ ನೋಡೋಣ. ಪ್ರಿಫಿಕ್ಸ್ನ ನೋಡ್ತಾ ಇದ್ದೇವೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಪ್ರಿಫಿಕ್ಸ್ನ ತುಂಬಂಥವರು ಹೇಳಿದ್ದಾರೆ. ಮೊದಲನೇ ಪ್ರಿಫಿಕ್ಸ್ನ ನೋಡೋಣ. The school dash opens on June 1. ಇಲ್ಲಿ ಪ್ರಿಫಿಕ್ಸ್ ಅನ್ನು ಉಪಯೋಗ ಮಾಡಬೇಕಂತ ಹೇಳಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಕೊಟ್ಟಿಲ್ಲ. ಹೀಗಾಗಿ ಇಲ್ಲಿ ನೀವು ಏನು ಮಾಡ್ಬೋದು ಅಂತಂದರೆ ರೀಓಪನ್ಸ್ ಅಂತ ಬರಿಬೋದು, REP ಅಂತ ಬರಿಬೇಕಾಗತ್ತೆ. ರೀಓಪನ್ಸ್ ಆನ್ ಜೂನ್ 1 ಅಂತ ಬರಿಬೇಕಾಗತ್ತೆ. Fill in the blanks using an antonym of the word underlined. ಇಲ್ಲಿ ಸ್ಟ್ರಾಂಗ್ ಅಂತಕ್ಕಂಥದ್ದೇನು ಬರೆದಿದ್ದಾರೆ, ಅದಕ್ಕೆ ಅಪೋಸಿಟ್ ವರ್ಡ್ ಆಗಿರ್ತಕ್ಕಂಥದ್ದು ಅಥವಾ ಆ್ಯಂಟನಮ್ ಆಗಿ ಬಳಕೆ ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ ವೀಕ್ ಅಂತಕ್ಕಂಥದ್ದಾಗಿದೆ. ಇನ್ನು fill in the blanks choosing the appropriate words from the words given in the brackets. Last week, ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು ಈ ವೀಕ್ ಅಂದರೆ ವೀಕ್ ಅಂದರೆ ವಾರ, ಇನ್ನೊಂದು ವೀಕ್ ಇದೆ ಅಂತಲ್ಲ ಅದು ಅಶಕ್ತ ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ. ಏಳನೇ ಪ್ರಶ್ನೆ ಈ ರೀತಿಯಾಗಿದೆ. Identify the parts of speech of underline the word ಅಂತ ಹೇಳಿದ್ದಾರೆ. ಅಶೋಕ ಅಂತಕ್ಕಂಥ ಪದವನ್ನು ಬಳಸಲಾಗಿದೆ. ಅಶೋಕ ಅಂತಕ್ಕಂಥದ್ದು ನಾಮಪದವಾಗಿದೆ. ಇಂಗ್ಲೀಷ್ನಲ್ಲಿ ಇದಕ್ಕೆ ನೌನ್ ಅಂತ ಕರೀತಾರೆ. ಇದು ಯಾವ ನೌನಪ್ಪ ಅಂತಂದರೆ ಪ್ರಾಪರ್ ನೌನ್ ಆಗಿ ಇಲ್ಲಿದೆ ಅಂತ ಹೇಳ್ಬೋದು. ಇನ್ನು ಮುಂದೆ ನಾವು ನೋಡ್ತಕ್ಕಂಥದ್ದು ಚೂಸ್ ಒನ್ ಸಿಲೆಬಲ್ ವರ್ಡ್ ಅಂತ ಹೇಳಲಾಗಿದೆ. ಸರಿಯಾಗಿರ್ತಕ್ಕಂಥ ಸಿಲೆಬಲ್ ವರ್ಡ್ ರೂಮ್ ಅಂತಕ್ಕಂಥದ್ದು ಇದು ಒಂದೇ ಒಂದು ಸಿಲೆಬಲನ್ನು ಹೊಂದಿದೆ.
ಇನ್ನು ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ. ಪ್ರಶ್ನೆ number, what kind of work do the boys practice in the afternoon? ಈ ಎಲ್ಲ ಪ್ರಶ್ನೆಗಳಿಗೆ ನಂತರ ಒಮ್ಮೆಲೆ ನಿಮಗೆ ಉತ್ತರವನ್ನು ಕೊಡ್ತಾ ಇದ್ದೇನೆ. ಇಲ್ಲೊಂದು ಪ್ರೊಫೈಲ್ ಕೊಡಲಾಗಿದೆ. ಪ್ರೊಫೈಲ್ ಆದ ತಕ್ಷಣ ಏನು ಮಾಡಿದಾರಪ್ಪ ಅಂದರೆ, "Write a description and account of what the picture suggest to you" ಅಂತ ಹೇಳಿದ್ದಾರೆ. ಒಟ್ಟು ಪ್ರಶ್ನೆ ಉತ್ತರಗಳಿಂದಾವೆ 9ರಿಂದ 17, ಆಮೇಲೆ 18, 19, 20 ಪ್ರಶ್ನೆಗಳ ಒಮ್ಮೆ ಉತ್ತರವನ್ನು ಮಾತ್ರ ನಿಮಗೆ ಕೊಡ್ತಾ ಸಾಗ್ತಾ ಇದ್ದೇನೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ಪಿಕ್ಚರ್ ಕೊಡಲಾಗಿದೆ. ಈ ಪಿಕ್ಚರ್ ಡಿಸ್ಕ್ರಿಪ್ಷನ್ ನೋಡೋಣ. ಆಮೇಲೆ ಇಲ್ಲಿ ಕೋಟ್ ಫ್ರಮ್ ಮೆಮರಿ ಅಂತ ಇದೆ. ಇದು ಪೋಯಮ್ನಿಂದ ಬರೀಬೇಕಾಗಿರ್ತಕ್ಕಂಥ ಒಂದು ಭಾಗ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಕೇಳಲಾಗಿದೆ. Imagine you are Vinay Kumar and Vijaya of eighth standard, Government High School, Rajajinagar. Write a letter to your class teacher requesting one day leave ಅಂತ ಹೇಳಿದೆ. ಇಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಈಗ ನೋಡೋಣ. ಕೀ ಆನ್ಸರ್ಸ್ ನೋಡ್ತಾ ಇದ್ದೇವೆ. ಮೊದಲನೇದು ದ ಅಂತ ಬರುತ್ತೆ. ಆಮೇಲೆ requesting, table, reopening, week, week, noun, room ಅಂತ ಬರುತ್ತೆ. ಒಂಬತ್ತನೇ ಪ್ರಶ್ನೆ ನೋಡ್ತಾ ಇದ್ದೇವೆ. ಒಂಬತ್ತನೇ ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿ ಬರುತ್ತೆ ವಿದ್ಯಾರ್ಥಿಗಳೇ. ಒಂಬತ್ತನೇ ಪ್ರಶ್ನೆಗೆ ಉತ್ತರ ಹೀಗಿದೆ. In the afternoon, boys practice the work chiefly with hands as well as with the mind. Handiwork is practiced. And Chandrasekhar Iyer and Parvati Ammal were Raman's parents. The bee sits on the flower to collect honey. Morning work was pleasant to him because he could see either side red and green roofed bungalows, green lawns and gardens. He was disturbed by the loud twittering of a crane, so he was angry with the bird. Oliver Twist born in a poor house. A big and ripe bell fruit fell from the top of the tree on a bush. It caused the crash. The poet reminds us that no men are strange and no country is foreign. Mother tells the child to carry the snail outside and careful hand to eat daffodils. ಇಲ್ಲಿಗೆ ಪ್ರಶ್ನೆಗಳನ್ನು ಮುಗಿಸಿದ್ವಿ. ಪ್ರಶ್ನೆಗಳು ಮುಗಿದ ತಕ್ಷಣ ಏನು ಮಾಡಬೇಕು ಅಂತಂದರೆ ಪ್ರೊಫೈಲ್ ನೋಡಬೇಕು. This is a profile of Rajashekhara. His age is 40 years. His education is MA B.Ed. His working place in Chamarajanagar. His qualification qualities are he loves his jobs, teaching and very kind to helping others. His hobbies are reading books and writing stories and gardening. Picture writing ಕೊಡಲಾಗಿದೆ. Picture is worth thousand words. This picture is picture of park. There are four boys in the picture. Two boys are playing, two boys sitting under a tree. There is a dog between them. There are flowers in the garden. They are enjoying in the park. Next, beauty scene. This is the poem is there. Poem you have to see it.
ಇಲ್ಲಿ ಪತ್ರವನ್ನು ಕೊಡಲಾಗಿದೆ. ಏನು Vijaya, 8th standard, Government High School, Ajaynagar, date 17th August 2023, to the class teacher, dear sir, subject and all like this you have to write this. And so dear students, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.